ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಆಪ್ತರಾಗಿರುವಂತಹ HY Meti ಇನ್ನಿಲ್ಲ ಅನ್ನುವಂಥ ಮಾಹಿತಿ ಲಭ್ಯವಾಗ್ತಾ ಇದೆ. ಕಾಂಗ್ರೆಸ್ನ ಹಿರಿಯ ಶಾಸಕರಾಗಿರುವಂತಹ HY Meti ಇನ್ನಿಲ್ಲ ಅನ್ನುವಂಥ ಮಾಹಿತಿ. ಬಾಗಲಕೋಟೆಯ ಕಾಂಗ್ರೆಸ್ ಶಾಸಕರಾಗಿ ಕಾರ್ಯನಿರ್ವಹಿಸ್ತಾ ಇದ್ರು. ಸೊ ವೈ ಈಗ ಮೇಟಿ ಅವರು ಇಲ್ಲ ಅನ್ನುವಂಥ ಮಾಹಿತಿ ಲಭ್ಯವಾಗ್ತಾ ಇದೆ. ಬೆಂಗಳೂರಿನ ಖಾಸಗಿ ಆಸ್ಪತ್ರೆಯಲ್ಲಿ HY Meti ಅವರು ನಿಧನ ಹೊಂದಿದ್ದಾರೆ. ಅನಾರೋಗ್ಯದಿಂದ ಆಸ್ಪತ್ರೆಗೆ ದಾಖಲಾಗಿದ್ದಂಥ ಮೇಟಿ ಅವರು ಚಿಕಿತ್ಸೆ ಫಲಕಾರಿಯಾಗದೆ ಶಾಸಕ ಮೇಟಿ ಅವರು ನಿಧನ ಹೊಂದಿದ್ದಾರೆ. ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಗಣ್ಯಾತಿ ಗಣ್ಯರಿಂದ ಸಂತಾಪವು ಕೂಡ ಸೂಚನೆ ಆಗ್ತಾ ಇದೆ. ಇನ್ನು ಬಾಗಲಕೋಟೆಯ ಕಾಂಗ್ರೆಸ್ನ ಶಾಸಕರು ಹಾಗೆ ಸಿಎಂ ಸಿದ್ದರಾಮಯ್ಯ ಅವರ ಪರಮಾಪ್ತರು ಇದೀಗ ಇನ್ನಿಲ್ಲ ಅನ್ನುವಂಥ ಮಾಹಿತಿ ಲಭ್ಯವಾಗ್ತಾ ಇರುವಂಥದ್ದು. ಪ್ರಮುಖವಾಗಿ ಕಾಂಗ್ರೆಸ್ನಲ್ಲಿ ಹಿರಿಯ ಶಾಸಕರಾಗಿ ಕಾರ್ಯನಿರ್ವಹಿಸ್ತಾ ಇದ್ರು. ತುಂಬ ಅದ್ಭುತವಾದಂಥ ಒಳ್ಳೆ ಕಾರ್ಯಗಳನ್ನು ಮಾಡಿದರು. ಆದರೆ ಅಂಥ ನಾಯಕರನ್ನ ಇದೀಗ ಬಾಗಲಕೋಟೆಯ ಜನತೆ ಒಂದು ಕಡೆ ಕಳ್ಕೊಂಡ್ಬಿಟ್ಟಿದೆ ಅಂತಲೇ ಹೇಳ್ಬೋದು. ಬೆಂಗಳೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡಿತಾ ಇದ್ರು. ಯಾಕಂದರೆ ಅನಾರೋಗ್ಯದಿಂದ ಬಳಲ್ತಾ ಇದ್ದಂಥ ಸಂದರ್ಭದಲ್ಲಿ ಆಸ್ಪತ್ರೆಗೆ ದಾಖಲು ಮಾಡಿದರು ಮೇಟಿ ಅವರನ್ನು. ಸೊ ಒಂದಿಷ್ಟು ಅನಾರೋಗ್ಯದ ಸಮಸ್ಯೆ ಕೂಡ ಕಾಡ್ತಾ ಇತ್ತು. ಇವತ್ತು ಚಿಕಿತ್ಸೆ ಫಲಕಾರಿಯಾಗದೆ ಶಾಸಕ HY Meti ಅವರು ಸಾವನ್ನಪ್ಪಿದ್ದಾರೆ ಅನ್ನುವಂಥ ಮಾಹಿತಿ ಲಭ್ಯವಾಗ್ತಾ ಇರುವಂಥದ್ದು. ಅದರ ಜೊತೆಗೆ ಸಿಎಂ ಸಿದ್ದರಾಮಯ್ಯನವರು ಕೂಡ ಬೇರೆ ಕಡೆ ಒಂದಿಷ್ಟು ಶೆಡ್ಯೂಲ್ ಇತ್ತು, ಆದರೆ ಇದೀಗ ಬೆಂಗಳೂರಿನತ್ತ ಧಾವಿಸ್ತಾ ಇದ್ದಾರೆ ಅನ್ನುವಂಥ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ಏನೋ ಯಾವಾಗ ಈ ಸುದ್ದಿ ತಿಳಿತಿದ್ದ ಹಾಗೆ ಕುಟುಂಬಸ್ಥರು ಆಕ್ರಂದನ ಮುಗಿಲು ಮುಟ್ಟಿದೆ. ಗಣ್ಯಾತಿ ಗಣ್ಯರಿಂದ ಸಂತಾಪವೂ ಕೂಡ ಸೂಚನೆ. ನಾವು ಬಾಗಲಕೋಟೆ ಜಿಲ್ಲೆಯ ತಿಮ್ಮಾಪುರದಲ್ಲಿ HY Meti ಅವರ ಜನನ ಆಗಿತ್ತು. 1946 ಅಕ್ಟೋಬರ್ 9ರಂದು ಶಾಸಕ ಮೇಟಿ ಅವರು ಜನಿಸಿದ್ರು. ಸೊ ಬಾಗಲಕೋಟೆ ಪಟ್ಟಣ ಪ್ರಾಧಿಕಾರ ಅಧ್ಯಕ್ಷರು ಕೂಡ ಆಗಿದ್ರು. ಸೊ ಮೇಟಿ ಅವರ ಹಿನ್ನೆಲೆ ಒಂದು ಕಡೆ ಎಲ್ಲವೂ ಕೂಡ ನೋಡ್ತಾ ಹೋದಂಥ ಸಂದರ್ಭದಲ್ಲಿ ಬಾಗಲಕೋಟೆ ಪಟ್ಟಣ ಪ್ರಾಧಿಕಾರ ಅಧ್ಯಕ್ಷರು ಕೂಡ ಆಗಿದ್ರು. ಬಾಗಲಕೋಟೆ DCC bank ನಿರ್ದೇಶಕರು ಕೂಡ ಆಗಿ ಕೆಲಸವನ್ನು ಮಾಡಿದಂಥ ಮೇಟಿ ಅವರು ಪ್ರಮುಖವಾಗಿ ಗಮನಿಸ್ತಾ ಹೋದರೆ ನೋಡಿ, ಈಗ ಮೈಸೂರಿಗೆ ಯಾವಾಗ ಸಿಎಂ ಸಿದ್ದರಾಮಯ್ಯನವರು ಹೋಗಿದ್ರು, ಒಂದು ಕಡೆ ಬೆಂಗಳೂರಿನತ್ತ ಬರ್ತಾ ಇದ್ದಾರೆ ಅನ್ನುವಂಥದ್ದು ಮಾಹಿತಿ. ಯಾವಾಗ ಪರಮಾಪ್ತ ಮೇಟಿ ಅವರು ಸಾವನ್ನಪ್ಪಿದ್ದಾರೆ ಅನ್ನುವಂಥದ್ದು, ಆ ಅನಾರೋಗ್ಯದ ಹಿನ್ನೆಲೆ ಒಂದು ಕಡೆ ಚಿಕಿತ್ಸೆಯನ್ನು ಪಡಿತಾ ಇದ್ರು ಆಸ್ಪತ್ರೆಯಲ್ಲಿ. ಸೊ ಚಿಕಿತ್ಸೆ ಫಲಕಾರಿಯಾಗದೆ ಕೊನೆ ಉಸಿರನ್ನು ಎಳೆದಿರುವಂಥ ಹಿನ್ನೆಲೆಯಲ್ಲಿ ಈ ಬಾಗಲಕೋಟೆ ಭಾಗದಲ್ಲಿ ಆಗಿರ್ಬೋದು, ಮತ್ತೊಂದು ಕಡೆ ತಿಮ್ಮಾಪುರದಲ್ಲಿ ಒಂದು ಕಡೆ ಜನಿಸಿದಂಥ ಈ ನಾಯಕ, ಯಾಕಂದರೆ ಒಂದು ಸಣ್ಣ ಪುಟ್ಟ ಹಳ್ಳಿಗಾಡಿನಿಂದ ಜನಿಸಿದಂಥ ಒಬ್ಬ ನಾಯಕ, ಅವರ ರಾಜಕೀಯ ಹಿನ್ನೆಲೆಯೂ ಕೂಡ ನೋಡ್ತಾ ಹೋದಂಥ ಸಂದರ್ಭದಲ್ಲಿ, ಅವರು ಬೆಳೆದು ಬಂದಂಥ ಹಾದಿಗಳನ್ನು ನೋಡ್ತಾ ಹೋದಂಥ ಸಂದರ್ಭದಲ್ಲಿ ಸಾಕಷ್ಟು ಕಲ್ಲು ಮುಳ್ಳುಗಳಿಂದ ಕೂಡಿತು. ಯಾಕೆಂತಂದರೆ ರಾಜಕೀಯದಲ್ಲಿ ಇಷ್ಟು ವರ್ಷಗಳ ಕಾಲ ಒಂದು ಯಶಸ್ಸನ್ನು ಕಾಣಬೇಕು, ಒಂದು ರೀತಿಯಾಗಿ ಶಾಸಕರಾಗಿ ಸಚಿವರಾಗಿ ಕರ್ನಾಟಕದಲ್ಲಿ ಸಾಕಷ್ಟು ಅಭಿವೃದ್ಧಿ ಕೆಲಸಗಳು ಕೂಡ ಮಾಡಿರುವಂಥದ್ದು ಮೇಟಿಯವರು. ಯಾಕಂದರೆ ಅವರ ಹಿನ್ನೆಲೆಯೂ ಕೂಡ ನೋಡ್ತಾ ಹೋದಂಥ ಸಂದರ್ಭದಲ್ಲಿ ತುಂಬ ನಿಜವಾಗ್ಲೂ ಕೂಡ ಬಹಳ ಅದ್ಭುತವಾದಂಥ ವ್ಯಕ್ತಿ, ಒಳ್ಳೆಯ ವ್ಯಕ್ತಿ ಅಂತ ಎಲ್ಲರೂ ಕೂಡ ಅಂದರೆ ರಾಜಕೀಯದಲ್ಲಿ ಗಮನಿಸ್ತಾ ಹೋದಾಗ ಸಾಕಷ್ಟು ಗುಣಗಾನವೂ ಕೂಡ ಮಾಡ್ತಾ ಇರುವಂಥದ್ದು. ಈಗ ಮೈಸೂರಿನಿಂದ ಬೆಂಗಳೂರಿಗೆ ಬರ್ತಾ ಇದ್ದಾರೆ ಸಿದ್ದರಾಮಯ್ಯನವರು. ಯಾವಾಗ ಸುದ್ದಿ ತಿಳಿತಾ ಇದ್ದ ಹಾಗೆ ಮೈಸೂರಿನಿಂದ ಬೆಂಗಳೂರಿಗೆ ಬರ್ತಾ ಇದ್ದಾರೆ ಸಿದ್ದರಾಮಯ್ಯನವರು. ಬೆಂಗಳೂರಿನಲ್ಲಿ ಅಂತಿಮ ದರ್ಶನ ಪಡೆಯಲು ಒಂದ್ ಕಡೆ ಸಿಎಂ ಸಿದ್ದರಾಮಯ್ಯನವರು ಒಂದ್ ಕಡೆ ಬರ್ತಾ ಇದ್ದಾರೆ ಅನ್ನುವಂಥ ಮಾಹಿತಿ ಲಭ್ಯವಾಗ್ತಾ ಇದೆ. ಆಸ್ಪತ್ರೆಗೆ ಭೇಟಿ ನೀಡಲಿರುವ ಸಿಎಂ ಸಿದ್ದರಾಮಯ್ಯನವರು ನಿಧನ ಸುದ್ದಿ ಕೇಳಿ ಬೆಂಗಳೂರಿಗೆ ಆಗಮಿಸ್ತಾ ಇದ್ದಾರೆ. ಯಾಕಂದ್ರೆ ಈ ಹಿಂದೆಯೂ ಕೂಡ ಪ್ರಮುಖವಾಗಿ ಗಮನಿಸ್ತಾ ಹೋದಾಗ ಒಂದಿಷ್ಟು ಯಾವಾಗ ಅವರ ಆರೋಗ್ಯದಲ್ಲಿ ಒಂದಿಷ್ಟು ಏರುಪೇರು ಆಗಿತ್ತು, ಆ ಸಂದರ್ಭದಲ್ಲೂ ಕೂಡ ಹೋಗಿ ಸಿಎಂ ಸಿದ್ದರಾಮಯ್ಯನವರು ಆರೋಗ್ಯದ ಬಗ್ಗೆಯೂ ಕೂಡ ವಿಚಾರಿಸಿದ್ರು. ಸೊ ಅದಾದ ನಂತರ ಇದೀಗ ಮೈಸೂರಿನಲ್ಲಿ ಒಂದಿಷ್ಟು ಕಾರ್ಯಕ್ರಮಗಳ ಹಿನ್ನೆಲೆಯಲ್ಲಿ ಸಿಎಂ ಸಿದ್ದರಾಮಯ್ಯನವರು ಮೈಸೂರಿಗೆ ತೆರಳಿದ್ರು. ಯಾವಾಗ ಈ ಸುದ್ದಿ ಬರ್ತಿದ್ದ ಹಾಗೆ ಒಂದಿಷ್ಟು ಅವರ ಆಪ್ತರು, ಪ್ರಮುಖವಾಗಿ ಅವರ ಆಪ್ತ ಬಣದಲ್ಲಿ ಗುರುತಿಸಿಕೊಂಡಿರುವಂಥವ್ರು ಮೇಟಿ. ಸೊ ಈಗ ಅವರಿಲ್ಲ ಅನ್ನುವಂಥ ಮಾಹಿತಿ ಗೊತ್ತಾಗ್ತಿದ್ದ ಹಾಗೆ ಮೈಸೂರಿನಿಂದ ನೇರವಾಗಿ ಬೆಂಗಳೂರಿಗೆ ಒಂದ್ ಕಡೆ ಸಿಎಂ ಸಿದ್ದರಾಮಯ್ಯನವರು ಬರ್ತಾ ಇದ್ದಾರೆ ಅನ್ನುವಂಥದ್ದು. ಬೆಂಗಳೂರಿನಲ್ಲೇ ಅಂತಿಮ ದರ್ಶನ ಪಡೆಯೋದಕ್ಕೆ ಸಿಎಂ ಸಿದ್ದರಾಮಯ್ಯನವರು ಬರ್ತಾ ಇದ್ದಾರೆ. ಸೊ ಆಸ್ಪತ್ರೆಗೂ ಕೂಡ ಭೇಟಿ ನೀಡಲಿದ್ದಾರೆ ಸಿಎಂ ಸಿದ್ದರಾಮಯ್ಯನವರು. ಯಾವಾಗ ಕುಟುಂಬಸ್ಥರು ಒಂದ್ ಕಡೆ ಅಧಿಕೃತವಾದಂಥ ಮಾಹಿತಿಯನ್ನ ಬಿಡುಗಡೆ ಮಾಡ್ತಾರೆ, ಮೇಟಿಯವರು ಇನ್ನಿಲ್ಲ. ಬಾಗಲಕೋಟೆ ವಿಧಾನಸಭಾ ಕ್ಷೇತ್ರದಲ್ಲಿ ತನ್ನದೇ ಆದಂಥ ಒಂದಿಷ್ಟು ಪ್ರಾಬಲ್ಯವನ್ನು ಹೊಂದಿದ್ರು. ಯಾಕಂದ್ರೆ ಆ ಭಾಗದಲ್ಲಿ ತನ್ನದೇ ಆದಂಥ ಒಂದಿಷ್ಟು ಶಕ್ತಿಯನ್ನ ಹೊಂದಿದ್ರು ಮೇಟಿಯವರು ಅಂತಂದಾಗ ಪ್ರಮುಖವಾಗಿ ಸಾಕಷ್ಟು ಅವರ ಯೋಜನೆಗಳಾಗಿರ್ಬೋದು, ಸಾಕಷ್ಟು ಜನರಿಗೆ ಒಂದಿಷ್ಟು ಬಡವರಿಗೆ ಹೆಲ್ಪ್ ಮಾಡಿದ್ದಾಗಿರ್ಬೋದು, ಅವೆಲ್ಲವೂ ಕೂಡ ಇದೀಗ ಬರುತ್ತೆ. ಯಾಕಂದ್ರೆ ರಾಜಕಾರಣಕ್ಕೆ ಬಂದಂಥ ಸಂದರ್ಭದಲ್ಲಿ, ಯಾಕಂದ್ರೆ ಒಂದು ಬಡತನ ಕುಟುಂಬದಿಂದ ಬಂದಂಥ ಸಂದರ್ಭದಲ್ಲಿಯೂ ಕೂಡ ಪ್ರಮುಖವಾಗಿ ನೋಡ್ತಾ ಹೋದಾಗ ಮೇಟಿಯವರು ನಡೆದುಕೊಂಡು ಬಂದಂತಹ ಹಾದಿ, ರಾಜಕೀಯ ಹಾದಿ ಅವೆಲ್ಲವೂ ಕೂಡ ಗಮನಿಸ್ತಾ ಹೋದಾಗ ಬಹಳಷ್ಟು ಕಳ್ಳು ಒಂದ್ ಕಡೆ ಈ ರೀತಿಯಾಗಿತ್ತು, ಹಾಗಾಗಿತ್ತು, ಹೀಗಾಗಿತ್ತು ಅಂತ ಮಾತಾಡ್ತಾರೆ. ಈಗ ಮತ್ತೊಂದು ಕಡೆ ಏನಪ್ಪಾ ಅಂತಂದ್ರೆ ಕಾರ್ಡಿಯಾಕ್ ಅರೆಸ್ಟ್ನಿಂದಾಗಿ ಮೇಟಿ ಒಂದ್ ಕಡೆ ನಿಧನ ಹೊಂದಿದ್ದಾರೆ ಅನ್ನುವಂಥ ಮಾಹಿತಿ ಲಭ್ಯವಾಗ್ತಾ ಇದೆ. ಖಾಸಗಿ ಆಸ್ಪತ್ರೆಯಲ್ಲಿ ಮೇಟಿ ಕೊನೆಯುಸಿರು. ಕೆಲ ದಿನಗಳ ಹಿಂದೆ ಅಪೋಲೋ ಆಸ್ಪತ್ರೆಯಲ್ಲಿ ಒಂದ್ ಕಡೆ ಚಿಕಿತ್ಸೆಯನ್ನ ಪಡಿತಾ ಇದ್ರು. ಒಂದು ಶಾಸಕ ಮೇಟಿ ಅವರಿಗೆ ಹೃದಯ ಸ್ತಂಭನ. ನೋಡಿ, ಈ ಹಿಂದೆಯೂ ಕೂಡ ಅಬಕಾರಿ ಸಚಿವರಾಗಿ, ಅರಣ್ಯ ಸಚಿವರಾಗಿ ಸೇವೆ ಸಲ್ಲಿಸಿದ್ರು. 5 ಬಾರಿ ಶಾಸಕರಾಗಿಯೂ ಕೂಡ ಆಯ್ಕೆಯಾದಂಥ ಮೇಟಿ ಅವರು. ಸೊ ಸರಿಸುಮಾರು ಗಮನಿಸ್ತಾ ಹೋದಾಗ 5 ಬಾರಿಯಾಗಿ ಶಾಸಕರಾಗಿ, ಸಚಿವರಾಗಿ ಒಂದಿಷ್ಟು ನೋಡಿ, ಈ ಹಿಂದೆ ಅಬಕಾರಿ ಸಚಿವರಾಗಿಯೂ ಕೂಡ ಕೆಲಸವನ್ನ ಮಾಡಿದ್ದಾರೆ, ಅರಣ್ಯ ಇಲಾಖೆ ಸಚಿವರಾಗಿಯೂ ಕೂಡ ಒಂದಿಷ್ಟು ಕೆಲಸವನ್ನ ಮಾಡಿದ್ದಾರೆ, ಸೇವೆ ಸಲ್ಲಿಸಿದಂಥ ಸಚಿವರು ಇದೀಗ ಪ್ರಮುಖವಾಗಿ 5 ಬಾರಿ ಶಾಸಕರಾದವರು. ಸೊ ಆ ಭಾಗದಲ್ಲಿ ಆಗಿರ್ಬೋದು, ಎಲ್ಲವೂ ಕೂಡ ನೋಡ್ತಾ ಹೋದಾಗ ನಿಜವಾಗ್ಲೂ ಕೂಡ ಮೇಟಿ ಅವರ ಒಂದಿಷ್ಟು ಹಿನ್ನೆಲೆ, ಅವರು ನಡೆದು ಬಂದಂತಹ ಹಾದಿಗಳು ಎಲ್ಲವೂ ಕೂಡ ಗಮನಿಸ್ತಾ ಹೋದಾಗ ನಿಜವಾಗ್ಲೂ ಕೂಡ ಬಹಳ ಅದ್ಭುತವಾದಂಥ ವ್ಯಕ್ತಿತ್ವ ಅವ್ರದ್ದು. ಅಂದರೆ ರಾಜಕೀಯಕ್ಕೆ ಬರುವಂಥ ಹೊಸೊಬ್ರು ಒಂದಿಷ್ಟು ನೋಡಿದಂಥ ಸಂದರ್ಭದಲ್ಲಿ ಹೌದಪ್ಪ ಮೇಟಿ ಅವರನ್ನ ಕೂಡ, ಯಾಕಂದರೆ ಅವರಲ್ಲಿ ಇರುವಂಥ ಒಂದಿಷ್ಟು ಒಳ್ಳೆ ಗುಣಗಳನ್ನು ಗಮನಿಸಿಕೊಂಡು ನಾವು ಕೂಡ ಅಳವಡಿಕೆ ಮಾಡಬೇಕು, ರಾಜಕೀಯದಲ್ಲಿ ನಾವು ಕೂಡ ಎಂಟ್ರಿ ಆಗಬೇಕು. ಯಾಕಂದರೆ ಒಂದು ಕಡೆ ಸೋಲಿಲ್ಲದ ಸರ್ದಾರ ಅನ್ನುವಂಥ ಒಂದು ಪಟ್ಟ, ಮತ್ತೊಂದು ಕಡೆ BJಪಿಯಿಂದ JDS ಅನ್ನುವಂಥ ಲೆಕ್ಕಾಚಾರ, ಈ ಎಲ್ಲ ಟೀಕೆಗಳಲ್ಲೂ ಕೂಡ ಒಂದಿಷ್ಟು ಮೆಟ್ಟಿ ನಿಂತು BJP ನಾಯಕರು ಎಷ್ಟೇ ಟೀಕೆ ಮಾಡಿದ್ರೂ ಕೂಡ ಅದೆಲ್ಲದಕ್ಕೂ ಕೂಡ ಮೆಟ್ಟಿ ನಿಂತು ಕೆಲಸವನ್ನು ಮಾಡಿದಂಥವ್ರು. ಪ್ರಮುಖವಾಗಿ ಗಮನಿಸ್ತಾ ಹೋದಾಗ ಮೇಟಿಯವರ ಹಿನ್ನೆಲೆ ಅಂತ ನೋಡ್ತಾ ಹೋದಾಗ ಹೇಗಿದೆ, ಏನು ಕತೆ ಇವೆಲ್ಲವೂ ಕೂಡ ಅಂತಂದರೆ ನೋಡಿ, 1946 ಅಕ್ಟೋಬರ್ 9ರಂದು ಅವರು ಜನಿಸಿದಂಥವರು. ಬಾಗಲಕೋಟೆ ಪಟ್ಟಣದ ಅಭಿವೃದ್ಧಿ ಪ್ರಾಧಿಕಾರ ಆಗಿ ಅಧ್ಯಕ್ಷರಾಗ್ತಾರೆ. ಬಾಗಲಕೋಟೆ DCC bank ನಿರ್ದೇಶಕರು ಕೂಡ ಆಗ್ತಾರೆ. ಇನ್ನು 1989ರಲ್ಲಿ ಗುಳೇದಗುಡ್ಡ ಕ್ಷೇತ್ರದಿಂದ ಮೊದಲ ಬಾರಿಗೆ ಶಾಸಕರಾಗಿ ಅವರು ಆಯ್ಕೆ ಆಗ್ತಾರೆ. ಪ್ರಮುಖವಾಗಿ 1989ರಲ್ಲಿ ಆಯ್ಕೆ ಆದಂಥವರು, ಆವಾಗ ರಾಜಕೀಯಕ್ಕೆ ಎಂಟ್ರಿ ಕೊಟ್ಟಂಥವ್ರು ಮೊದಲನೇ ಬಾರಿಯಾಗಿ. ಸೊ ಒಂದು ಕಡೆ ನೋಡ್ತಾ ಹೋದಾಗ ಅಂತಂದರೆ 1994ರಲ್ಲಿ ಗುಳೇದಗುಡ್ಡದಲ್ಲಿ JDSನಿಂದ 2 ಬಾರಿ ಗೆಲುವನ್ನು ಸಾಧಿಸಿ ದೇವೇಗೌಡರ ಸಂಪುಟದಲ್ಲಿ ಅರಣ್ಯ ಸಚಿವರಾಗಿಯೂ ಕೂಡ ಸೇವೆಯನ್ನು ಸಲ್ಲಿಸ್ತಾರೆ. ಪ್ರಮುಖವಾಗಿ JDS ಪಕ್ಷದಲ್ಲಿ 2 ಬಾರಿ ಶಾಸಕರಾಗ್ತಾರೆ, ಅಲ್ಲಿ 2 ಬಾರಿ ಗೆಲುವನ್ನು ಸಾಧಿಸ್ತಾರೆ. ದೇವೇಗೌಡರ ಸಂಪುಟದಲ್ಲಿ ಸಚಿವರಾಗಿಯೂ ಕೂಡ ಸೇವೆಯನ್ನು ಸಲ್ಲಿಸ್ತಾರೆ. ತದನಂತರ 1996ರಲ್ಲಿ ಬಾಗಲಕೋಟೆ ಕ್ಷೇತ್ರದ ಸಂಸದರಾಗಿಯೂ ಕೂಡ ಆಯ್ಕೆ ಆಗುವಂಥ ಕೆಲಸವೂ ಕೂಡ ಮೇಟಿ ಅವರಿಗೆ ಅದೃಷ್ಟ ಒಲಿದು ಬರುತ್ತೆ. ಆ ಸಂದರ್ಭದಲ್ಲೂ ಕೂಡ ಸಂಸದರಾಗಿ ಕೆಲಸವನ್ನು ಮಾಡ್ತಾರೆ. ಇನ್ನು 2004ರಲ್ಲೂ ಕೂಡ ಮತ್ತೆ ಗುಳೇದಗುಡ್ಡದ ಕ್ಷೇತ್ರದಿಂದ ಮೇಟಿಯವರು ಗೆಲ್ತಾರೆ. 2008ರಲ್ಲಿ JDS ತೊರೆದು ಒಂದು ಕಡೆ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗ್ತಾರೆ. ನೋಡಿ, ಯಾವಾಗ 2008ರಲ್ಲಿ JDS ತೊರೆದು ಒಂದು ಕಡೆ ಕಾಂಗ್ರೆಸ್ಗೆ ಸೇರ್ಪಡೆ ಆದಂಥ ನಾಯಕರು 2008ರಲ್ಲಿ ಬಾಗಲಕೋಟೆಯ ಕಾಂಗ್ರೆಸ್ನಿಂದ ಸ್ಪರ್ಧಿಸಿ ಸೋಲನ್ನ ಕಾಣ್ತಾರೆ. ಮೊದಲನೇ ಬಾರಿಗೆ ಯಾವಾಗ JDS ಬಿಟ್ಟು ಒಂದು ಕಡೆ ಕಾಂಗ್ರೆಸ್ಗೆ ಬರ್ತಾರೆ, ಕಾಂಗ್ರೆಸ್ಗೆ ಬರ್ತಿದ್ದ ಹಾಗೆ ಅವರು ಸೋಲನ್ನು ಅನುಭವಿಸಬೇಕಾದಂಥ ಪರಿಸ್ಥಿತಿ ಬರುತ್ತೆ. ಬಳಿಕ 2013ರಲ್ಲಿ ಬಾಗಲಕೋಟೆ ಕ್ಷೇತ್ರದಿಂದ ಗೆಲುವನ್ನು ಸಾಧಿಸ್ತಾರೆ. ಮೇಟಿ ಹಿಂದೆ ಸಿದ್ದರಾಮಯ್ಯ ಸಂಪುಟದಲ್ಲಿ ಅಬಕಾರಿ ಸಚಿವರಾಗಿಯೂ ಕೂಡ ಸೇವೆಯನ್ನ ಮಾಡಿರುವಂಥದ್ದು. 2018ರಲ್ಲಿ